Friendship of Nations ಕಾರಂಜಿ ಬಗ್ಗೆ ಕೇಳಿದ್ದೀರಾ? ಈ ಕಾರಂಜಿ ಕೇವಲ ಕಲಾಕೃತಿ ಅಲ್ಲ, ಅದು ಅತ್ಯಂತ ದುಬಾರಿಯೂ ಹೌದು. ಇಲ್ಲಿರುವ 16 ಬೃಹತ್ ಮಹಿಳಾ ಪ್ರತಿಮೆಗಳಿಗೆ ಹೊಳಪು ನೀಡಲು ಬರೋಬ್ಬರಿ 4 ಕೆಜಿಗೂ ಹೆಚ್ಚು ಅಪ್ಪಟ ಚಿನ್ನವನ್ನ ಬಳಸಲಾಗಿದೆ. ಇದೇ ಕಾರಣಕ್ಕೆ ಇವು ಬಿಸಿಲಿನಲ್ಲಿ ಕಣ್ಣು ಕುಕ್ಕುವಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತವೆ. ಇದು ತಾಂತ್ರಿಕವಾಗಿಯೂ ಒಂದು ಅದ್ಭುತ ರಚನೆ. ಈ ಕಾರಂಜಿಯು ಪ್ರತಿ ಸೆಕೆಂಡಿಗೆ ಸುಮಾರು 1200 ಲೀಟರ್ ನೀರನ್ನ ಚಿಮ್ಮಿಸುವ ಸಾಮರ್ಥ್ಯ ಹೊಂದಿದೆ. ಇದರ ಮಧ್ಯಭಾಗದ ನೀರಿನ ಧಾರೆಯು ಬರೋಬ್ಬರಿ 24 ಮೀಟರ್ ಎತ್ತರಕ್ಕೆ ಚಿಮ್ಮುತ್ತದೆ. ಇಲ್ಲಿರುವ ಪ್ರತಿಯೊಂದು ಪ್ರತಿಮೆಯು ಒಂದೊಂದು ಗಣರಾಜ್ಯವನ್ನ ಪ್ರತಿನಿಧಿಸುತ್ತದೆ. ವಿಶೇಷವೇನೆಂದ್ರೆ ಆಯಾ ಪ್ರಾಂತ್ಯದ ಸಂಸ್ಕೃತಿಯನ್ನ ಬಿಂಬಿಸಲು ಪ್ರತಿಮೆಯು ಆ ದೇಶದ ಸಾಂಪ್ರದಾಯಿಕ ಉಡುಗೆಯನ್ನೇ ಧರಿಸಿದೆ. ಈ ಕಾರಂಜಿ ಯಾವ ದೇಶದಲ್ಲಿದೆ?